Nagu Adige Mane ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಮಾಡ್ತಾಯಿದ್ದೀವಿ ಸಬ್ಬಕ್ಕಿ ಪಾಯಸ. ಇನ್ನೇನು ಯುಗಾದಿ ಹಬ್ಬ ಬಂತು, ಯಾವ್ದಾದ್ರು ಹೊಸ ಥರ ಪಾಯಸನ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದವರು ಇದನ್ನು ಒಂದ್ಸಲ ಟ್ರೈ ಮಾಡಿ. ಇದನ್ನು ಹೇಗೆ ಮಾಡೋದು ಅಂತ ನಾನಿವಾಗ ತೋರಿಸ್ತೀನಿ, ನೋಡೋಣ ಬನ್ನಿ. ಇದಕ್ಕೆ ನಾನು ಒಂದು 1/4 ಲೀಟ್ರು ಹಾಲನ್ನ ಕಾಯೋಕ್ಕಿಟ್ಕೊಂಡಿದ್ದೀನಿ. ನಾನು ಇದನ್ನು 4 ಜನಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೀವಿದು ಜಾಸ್ತಿ ಜನಕ್ಕೆ ಬೇಕು ಅಂತಂದರೆ ನಾನು ಹಾಕಿರೋ ಪ್ರಮಾಣನೆಲ್ಲ ಡಬ್ಬಲ್ ಮಾಡಿಕೊಂಡ್ರೆ ಜಾಸ್ತಿ ಜನಕ್ಕಾಗುತ್ತೆ. ಆಮೇಲೆ ಒಂದು ಗಂಟೆಗೆ ಮುಂಚೆ ಒಂದು ಸಣ್ಣ ಬಟ್ಲಷ್ಟು ಸಬ್ಬಕ್ಕಿನ ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಇದು ಬಿಸಿನೀರಲ್ಲಿ ಒಂದು ಗಂಟೆ ನೆನೆಸ್ಬಿಟ್ರೆ ದಪ್ಪ ದಪ್ಪಗೆ ಸಣ್ಣಗಿರುತ್ತೆ, ಅದು ದಪ್ಪ ದಪ್ಪಗೆ ಚೆನ್ನಾಗಾಗುತ್ತೆ. ಮಕ್ಕಳು ಇದನ್ನು ಹೊಸ ಥರ ಪಾಯಸ ಅಂತ ಅಂದ್ಕೊಂಡು ಆಸೆ ಪಟ್ಕೊಂಡು ತಿಂತಾರೆ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ದೇಹಕ್ಕೆ ತಂಪು, ಬೇಸಿಗೆ ಅಲ್ವಾ, ಮಕ್ಳಿಗೆ ಇದನ್ನು ಮಾಡಿಕೊಡಿ, ಚೆನ್ನಾಗಿರುತ್ತೆ. ಈಗಿದು ಸಬ್ಬಕ್ಕಿ ನೆಂದಿದೆ, ಹಾಲು ಕಾದಿದೆ. ಈಗ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಲಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಲ್ಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಂದು 3/4 ಬಟ್ಲು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಈ ಸಕ್ಕರೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಹೊತ್ತು ಕಾದರೆ ಸಾಕು, ಇದು ಬೇಗ ಆಗೋಗ್ಬಿಡುತ್ತೆ. ಒಂದು ಗಂಟೆ ನೆನೆಸಿಟ್ಕೊಂಡ್ರೆ ಸಾಕು ಸಬ್ಬಕ್ಕಿನ. ಹಾಲು ಕಾದಿರುತ್ತೆ, ಯಾವಾಗ ಬೇಕೋ ಮಕ್ಳಿಗೆ ಮಾಡಿಕೊಡ್ಬೋದು. ನೋಡಿ, ಒಂದು 1/4 ಬಟ್ಲು MTR ಬಾದಾಮಿ ಪುಡಿ ಹಾಕ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೋಬೋದು. ನಾನು ಫ್ಲೇವರ್ ಚೆನ್ನಾಗಿರುತ್ತೆ, ನನ್ನ ಮಕ್ಕಳು ಇಷ್ಟಪಡ್ತಾರೆ ಅಂತ ಹಾಕಿದ್ದೀನಿ. ನೀವು ಬೇಡ ಅಂದರೆ ಇಲ್ಲ ಅಂತಂದರೆ ಹಾಕ್ದೇನೂ ಇರ್ಬೋದು. ಆಮೇಲೆ ಒಂದು 4 ಎಸಲು ಕೇಸರಿ ಹಾಕ್ಕೋತಾ ಇದ್ದೀನಿ. ಇದು ಅಷ್ಟೇ ಆಪ್ಷನಲ್ಲು, ಕಲರ್ ಚೆನ್ನಾಗಿ ಬರುತ್ತೆ, ಆಮೇಲೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹಾಕ್ಕೊಂಡಿದ್ದೀನಿ. ನೀವು ಬರೀ ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ರು ಸಾಕು. ನೋಡಿ, ಇದ್ರ ಜೊತೆಗೆ ನಾನು ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಒಂದು 15-20 ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಜೊತೆಗೆ ಸಣ್ಣ ಗೋಡಂಬಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಬಾದಾಮಿ ಹಾಕ್ತಾಯಿದ್ದೀನಿ, ಅದನ್ನು ಹಚ್ಚಿಟ್ಕೊಂಡಿದ್ದೆ. ಇದೆಲ್ಲ ಹಾಕ್ಕೊಂಡು ಮಾಡಿಕೊಟ್ರೆ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ತಿಂದಂಗೂ ಆಗುತ್ತೆ, ಆ ಪಾಯಸನೂ ಇಷ್ಟಪಟ್ಕೊಂಡು ತಿಂತಾರೆ. ಇದು ಹಾಲು ನೆಂದಷ್ಟು ತಪ್ಪಗೆ ಚೆನ್ನಾಗಿರುತ್ತೆ. ಇದೇ ಫಸ್ಟು ನನ್ನ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಾನು ಮಾಡೋ ಎಲ್ಲ ವೀಡಿಯೋಸು ನಿಮಗೆ ಬರುತ್ತೆ. ಇದೇ ಥರನೇ ನಾನು ಅಪ್ಪೆ ಪಾಯಸ ಮಾಡಿದ್ದೀನಿ, ಅದೇ ಹಪ್ಪಳದ ಪಾಯಸ ಅಂತಾರಲ್ಲ ಅದು, ಅದನ್ನಾರು ಟ್ರೈ ಮಾಡಿ, ಇದನ್ನಾರು ಟ್ರೈ ಮಾಡಿ. ಈ ಸಲ ಯುಗಾದಿ ಹಬ್ಬಕ್ಕೆ ಹೇಗೆ ಬಂತು, ನಿಮ್ಮ ಮನೆಯವರೆಲ್ಲ ಏನು ಹೇಳಿದ್ರು ಅಂತ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.